ಆತ್ಮೀಯರೇ, ಸರ್ವರಿಗೂ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ, ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತಿ. ಪರಮ ಪೂಜ್ಯರು ಪ್ರತಿ ವರ್ಷ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ನಮ್ಮ ಶಿವಲಿಂಗೇಶ್ವರ ಮಠದಲ್ಲಿ ತಮ್ಮೆಲ್ಲರನ್ನು ಸಾಕ್ಷಿಯಾಗಿರಿಸಿಕೊಂಡು ಅಭೂತಪೂರ್ವ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಗುರು ಹಿರಿಯರು ಮಾತಾಡಿದ್ದಾರೆ. ಅಂತ ವಿವೇಕಾನಂದರ ಕುರಿತು ಒಂದು ಏಕಪಾತ್ರಾಭಿನಯ ಮಾಡಲಿಕ್ಕೆ ಅಪ್ಪಾಜಿಯವರು ಅಪ್ಪಣೆ ಕೊಡಿಸಿದ್ದಾರೆ. ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾನು ಅದನ್ನು ಪ್ರಸ್ತುತಪಡಿಸ್ತಾನೆ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ. ಭರತ ಭೂಮಿ ನನ್ನ ತಾಯಿ, ಭಾರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು. ಭಾರತ ಭೂಮಿ, ಭಾರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು. ಸಿಂಧು ಯಮುನೆ ದೇವಗಂಗೆ, ತಪತಿ ಕೃಷ್ಣ ಭದ್ರ ತುಂಗೆ. ಸಿಂಧು ಯಮುನೆ ದೇವಗಂಗೆ, ತಪತಿ ಕೃಷ್ಣ ಭದ್ರ ತುಂಗೆ, ಸಲಿಲ ತೀರ್ಥ ದಿವ್ಯ ರಂಗೆ. ಭಾರತ ಭೂಮಿ, ಭಾರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು. ಮತದ ಬಿರುಕುಗಳನ್ನು ಮರೆವ, ನುಡಿಗಳೊಡಕುಗಳನ್ನು ತೊಡವೆ. ಮತದ ಬಿರುಕುಗಳನ್ನು ಮರೆವ, ನುಡಿಗಳೊಡಕುಗಳನ್ನು ತೊಡವೆ. ಒತ್ತ ತೊಡಕುಗಳನ್ನು ಬಿರಿವೆ. ಭಾರತ ಭೂಮಿ, ಭಾರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು, ನನ್ನ ಪೊರೆವ ತೊಟ್ಟಿಲು, ನನ್ನ ಪೊರೆವ ತೊಟ್ಟಿಲು. ಬೋಲೋ ಭಾರತ್ ಮಾತಾ ಕಿ. ನಾನು ಸ್ವಾಮಿ ವಿವೇಕಾನಂದ. ಈ ಭರತಖಂಡದಲ್ಲಿ 1863 ಜನವರಿ 12ರಂದು ನಾನು ಜನಿಸಿ ಬಂದೆ. ನನ್ನ ತಂದೆ ವಿಶ್ವನಾಥ್ ಅಂತ ಕಲ್ಕತ್ತಾ ಹೈಕೋರ್ಟ್ನಲ್ಲಿ ಅತ್ಯಂತ ಮೇಧಾವಿ ನ್ಯಾಯವಾದಿಗಳಾಗಿದ್ದರು. ದೈವಭಕ್ತಿ ಅಂತ ನನ್ನ ತಾಯಿ ಭುವನೇಶ್ವರಿ ಮಾತೆಗೆ ಮೊದಲು ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು. ಕಾಶಿ ವಿಶ್ವೇಶ್ವರನಲ್ಲಿ ಹರಕೆ ಹೊತ್ತ ಮೇಲೆ ಜನಿಸಿ ಬಂದ ನನಗೆ ಮೊದಲು ವಿಶ್ವೇಶ್ವರನೆಂದು ನಾಮಕರಣ ಮಾಡಿ ನಂತರ ನರೇಂದ್ರನಾಥನೆಂದು ಕರೆದರು. ಬಾಲ್ಯದಲ್ಲಿ ನನ್ನ ತುಂಟಾಟ ಕಂಡು ಬೇಸತ್ತ ನನ್ನ ಅಮ್ಮ ಆ ಶಿವನಿಗೆ ಹೇಳ್ತಿದ್ದರಂತೆ, ಶಿವನೇ ವಿಶ್ವನಾಥ, ಮಗನನ್ನು ಕೊಡು ಅಂದ್ರೆ ಈ ಮಂಗನನ್ನು ಕೊಟ್ಟರೆ ಎಲ್ಲ ಎಂದಾಗ ನಾನು ನಗುತ್ತಿದ್ದೆ. Because man from monkey ಅಲ್ಲವೇ? ಅಂದು ಬಾಲ್ಯದಲ್ಲಿ ನಾನು ಅನ್ನಾಡಿನ ಒಂದು ಶ್ರೇಷ್ಠ ವಿದ್ವಾಂಸರ ಅಂತ ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಮೆಟ್ರೋಪಾಲಿಟನ್ ಸಂಸ್ಥೆಯಲ್ಲಿ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ಪ್ರಾರಂಭವಾಯಿತು. ಹಾಗೆ 1881ರಲ್ಲಿ ನಾನು ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರಿ BA ಪದವಿಯನ್ನು ಪಡೆದೆ. ಬಾಲ್ಯದ ಒಂದು ಸಿರಿಯನ್ನು ಮೊಳಕೆಯಲ್ಲಿ ನೋಡಿ ಎಂಬಂತೆ ನನ್ನ ಗುರುಗಳಂತ ಪ್ರೊಫೆಸರ್ ವಿಲಿಯಂ ಹೇಸ್ ಎನ್ನುವರು ನನ್ನಲ್ಲಿ ಆಧ್ಯಾತ್ಮದ ಹಸಿವನ್ನು ಅರಿತಿರು. ಅವರ ಸಲಹೆಯಂತೆ ನಾನು ರಾಜಾರಾಮ್ ಮೋಹನ್ ರಾಯರು ಸ್ಥಾಪಿಸಿದ ಬ್ರಹ್ಮ ಸಮಾಜದಲ್ಲಿ ಹಲವು ಆಧ್ಯಾತ್ಮ ಗ್ರಂಥಗಳನ್ನು ಅಭ್ಯಾಸ ಮಾಡಿದೆ. ಹಾಗೆಯೇ ಸತ್ಯದ ಶೋಧನೆಯಲ್ಲಿ ಇರುವಾಗ ದಕ್ಷಿಣೇಶ್ವರದಲ್ಲಿ ಕಾಳಿದೇವಿ ಆರಾಧಕರ ಅಂತ ಗುರು ರಾಮಕೃಷ್ಣ ಪರಮಹಂಸರ ಸಂದರ್ಶನವಾಯಿತು. ಗುರು ರಾಮಕೃಷ್ಣ ಪರಮಹಂಸರು ಸರ್ವಧರ್ಮಗಳ ಸಾರವನ್ನು ಅರಿತ ಪ್ರತಿಭಾನ್ವಿತ ಸಮಯವಾದ ಪ್ರಜ್ಞಾವಂತ ಅಂತ ಗುರುಗಳು. ಅವರ ಹಸ್ತಸ್ಪರ್ಶದಿಂದ ನನಗೆ ಈ ಬ್ರಹ್ಮಾಂಡದ ದಿವ್ಯ ದರ್ಶನವಾಗಿ ನಾನು ಲೌಕಿಕವಾದಂಥ ಒಂದು ಆನಂದವನ್ನು ಅನುಭವಿಸುತ್ತಿರುವಾಗ ಗುರುಗಳು ನನ್ನನ್ನು ಕುರಿತು, ನರೇಂದ್ರ, ನೀನು ಈ ಪ್ರಾಪಂಚಿಕ ಸುಖಭೋಗವನ್ನು ಅನುಭವಿಸುವುದಕ್ಕಾಗಿ ಹುಟ್ಟಿಲ್ಲ, ನಿನ್ನಿಂದ ಮನುಕುಲ ಉದ್ಧಾರವಾಗಬೇಕಾಗಿದೆ ಎಂದು ಹೇಳಿದಾಗ ಗುರುಗಳು ಹೇಳಿದ ಆದೇಶದಂತೆ ನಾನು ನಡೆಯತೊಡಗಿದ ಗುರುಗಳು ಸಮಾಧಿಸ್ಥರಾದರು. ಮುಂದೆ ಗುರುಗಳು ಸಮಾಧಿಸ್ಥರಾದ ಮೇಲೆ ಅವರ ಸಲಹೆಯಂತೆ ನಾನು ಮಾತೋಶ್ರೀ ಶಾರದಾಮಣಿ ದೇವಿ ಹಾಗೂ ಇತರ ಆಪ್ತೇಷ್ಟರ ಸಲಹೆಯಂತೆ ಗಂಗಾ ನದಿ ತೀರದಲ್ಲಿ ರಾಮಕೃಷ್ಣ ಮಠವನ್ನು ಸ್ಥಾಪಿಸಿದೆ. ಅದು ಇಂದು ಬೇಲೂರು ಮಠ ಒಂದು ಆಧ್ಯಾತ್ಮದ ಕೇಂದ್ರವಾಗಿದೆ. ನಾನು ಅಲ್ಲಿಂದ ಏನನ್ನಾದರೂ ಸಾಧಿಸಬೇಕಾದರೆ ಅದಕ್ಕೆ ತಪಸ್ಸಿನ ಅವಶ್ಯಕತೆ ಇದೆ. ಸ್ವಾಮಿಗಳಾದಂಥವರು ತಪಸ್ಸು ಮಾಡುವುದರಿಂದ ಅಲ್ಲಿ ಒಂದು ಸಿದ್ಧಿಯು ಪ್ರಾಪ್ತವಾಗುತ್ತದೆ ಎಂದು ಗುರುಗಳು ಹೇಳಿದ ಮಾತಿಂದ ಹಿಮಾಲಯದ ತಪ್ಪಲಿಗೆ ಹೋಗಿ ನಾನು ತಪಸ್ಸನ್ನು ಆಚರಿಸಿದೆ.
ಅಲ್ಲಿ ನಾನು ತಪಸ್ಸನ್ನು ಆಚರಿಸುವಾಗ ಅಗೋಚರವಾದಂಥ ಸಿದ್ಧಿಯು ಪ್ರಾಪ್ತವಾದದ್ದರಿಂದ ನಾನು ಲಕ್ನೌ ಹಾಗೆ ಉತ್ತರ ಭಾರತದಲ್ಲಿ ಹಲವಾರು ಕ್ಷೇತ್ರಗಳನ್ನು ಸಂದರ್ಶಿಸುತ್ತಲಿರುವಾಗ ನನಗೆ ದಕ್ಷಿಣ ಭಾರತವನ್ನು ನೋಡುವ ಆಸೆ ಆಯಿತು. ಕಾರಣ, ರಾಜಸ್ಥಾನದ ಜೈಪುರ್, ಗುಜರಾತದ ಬರೋಡಾ, ಅಹಮದಾಬಾದ್, ಮಹಾರಾಷ್ಟ್ರದ ಮುಂಬೈ, ಕರ್ನಾಟಕದ ಬೆಳಗಾವಿ, ಬೆಂಗಳೂರು, ಮೈಸೂರು, ಕೇರಳದ ತಿರುವನಂತಪುರ, ಹಾಗೆ ಮದ್ರಾಸದ ಮಲಯ ಮೂಲಕ ನಾನು ಭಾರತಾಂಬೆಯ ಪದತಲವಾದಂಥ ಕನ್ಯಾಕುಮಾರಿಗೆ ಬಂದೆ. ಒಂದೆಡೆ ಬಂಗಾಳ ಉಪಸಾಗರ, ಇನ್ನೊಂದೆಡೆ ಅರಬ್ಬಿ ಸಮುದ್ರ, ಮುಂದೆ ಹಿಂದೂ ಮಹಾಸಾಗರದ ತ್ರಿವೇಣಿ ಸಂಘದ ಮೇಲೆ ನಾನು ಬೆಟ್ಟದಂತಿರುವ ಬಂಡೆಯ ಮೇಲೆ ನಿಂತು ಸುತ್ತಲೂ ನೋಡಿದೆ. ಆಗ ತಾನೇ ಪೂರ್ವ ದಿಕ್ಕಿನಲ್ಲಿ ಅರುಣೋದಯವಾಗುತ್ತಲಿತ್ತು. ಧ್ಯಾನಾಸಕ್ತನಾಗಿ ನನ್ನ ಕಣ್ಣು ಮುಚ್ಚಿದರೆ ನನಗೆ ಭವ್ಯ ಭರತನ ಎದ್ದು ಕಾಣತೊಡಗಿತು. ಮಾತೃದೇವೋ ಭವ, ತಾಯಿ ದೇವರು, ಪಿತೃದೇವೋ ಭವ, ತಂದೆ ದೇವರು, ಅತಿಥಿ ದೇವೋ ಭವ, ಆಚಾರ್ಯ ದೇವೋ ಭವ, ಅಲ್ಲ ಅಲ್ಲ, ದರಿದ್ರ ದೇವೋ ಭವ ಎಂದು ನನ್ನ ಅಂತರಾತ್ಮವು ಕೂಗಿ ಕೂಗಿ ಹೇಳಿತು. ನನ್ನ ಈ ಭವ್ಯ ಭಾರತಕ್ಕಾಗಿ ಏನನ್ನಾದರೂ ಮಾಡಬೇಕೆಂಬ ನನ್ನ ಸಂಕಲ್ಪವು ಅಲ್ಲಿ ದೃಢವಾಯಿತು. ಆದರೆ ಬರಿಗೈ ಸನ್ಯಾಸಿ ನಾನು. ಬರಿಗೈ ಸನ್ಯಾಸಿ ಆದ ನನ್ನಿಂದ ಏನು ಸಾಧ್ಯವೆಂಬ ಅಳಕನ್ನು ಕೂಡ ನಾನು ಮುಚ್ಚಿಡದೆ ಮರಳಿ ಮದ್ರಾಸಿಗೆ ಬಂದೆ. ಮದ್ರಾಸಿನಲ್ಲಿ ನಾನಿರುವಾಗ 1893 ಸೆಪ್ಟೆಂಬರ್ 11ರಂದು ಅಮೆರಿಕೆಯ ಚಿಕಾಗೋ ಪಟ್ಟಣದಲ್ಲಿ ವಿಶ್ವಧರ್ಮ ಸಮ್ಮೇಳನವು ಆಯೋಜಿತವಾಗಿರುವಂತಹ ಸುದ್ದಿಯು ನನಗೆ ತಿಳಿಯಿತು. ನನ್ನ ಪರಮ ಶಿಷ್ಯರಾದಂಥ ಮಹಾರಾಜ ರಮಾನಂದ್, ಜಸ್ಟಿಸ್ ಸುಬ್ರಹ್ಮಣ್ಯವರ್ ಹಾಗೂ ಕೇತ್ರಿ ಮಹಾರಾಜರ ಸಹಕಾರದಿಂದ ನಾನು 31 ಮೇ 1890ರಂದು ಹಡಗಿನಲ್ಲಿ ನಾನು ಅಮೆರಿಕೆಗೆ ಪ್ರಯಾಣ ಬೆಳೆಸಿದೆ. ಹಡಗಿನಲ್ಲಿ ಸಂಚರಿಸುತ್ತಿರುವಾಗ ಗುರುದೇವರ ಮಾತು ನನ್ನ ಸ್ಮೃತಿಪಟದಲ್ಲಿ ಬೀಳಾಯಿತು. ನರೇಂದ್ರ, ನೀನು ಈ ಪ್ರಾಪಂಚಿಕ ಸುಖಭೋಗವನ್ನು ಅನುಭವಿಸುವುದಕ್ಕಾಗಿ ಹುಟ್ಟಿಲ್ಲ, ನಿನ್ನಿಂದ ಮನುಕುಲ ಉದ್ಧಾರವಾಗಬೇಕಾಗಿದೆ ಎಂಬ ಮಾತು ಪುನಃ ಪುನಃ ನನ್ನ ಸ್ಮೃತಿ ಪಟದಲ್ಲಿ ಬೀಳಲಾರಂಭಿಸುವುದು. ಕಾರಣ, ನನಗೆ ಎಷ್ಟೇ ಕಷ್ಟ ನಷ್ಟಗಳು ಬಂದೆರಗಿದರೂ ಕೂಡ 1893 ಸೆಪ್ಟೆಂಬರ್ 11ರಂದು ಚಿಕಾಗೋ ಪಟ್ಟಣದ ಆಯೋಜಿತವಾದಂಥ ವಿಶ್ವಧರ್ಮ ಸಮ್ಮೇಳನಕ್ಕೆ ಭಾರತದ ಪ್ರತಿನಿಧಿಯಾಗಿ ನಾನು ಹಾಜರಾದೆ. ಆದರೆ ಅಲ್ಲಿ ನಾನು ಕಂಡದ್ದೇನು? ಯುರೋಪದ ಬೃಹತ್ ರಾಷ್ಟ್ರಗಳಿಂದ ಆಗಮಿಸಿದ ವಿವಿಧ ಧರ್ಮದ ಅನುಯಾಯಿಗಳು, ಕ್ರಿಶ್ಚಿಯನ್ ಪಾದ್ರಿಗಳು, ವೈಭವದಿಂದ ಆಗಮಿಸಿ ತಮ್ಮ ತಮ್ಮ ಧರ್ಮಗಳೇ ಶ್ರೇಷ್ಠವೆಂದು ಹಾಡಿದರು. ಕೊನೆಗೆ ಭಾರತ ದೇಶದ ನನ್ನ ಸರದಿ. ಆ ಬೃಹತ್ ವೇದಿಕೆಯ ಮೇಲೆ ನಿಂತು ನಾನು ಸಂಬೋಧಿಸಿದ ಎರಡೇ ಎರಡು ಶಬ್ದಗಳು, ಡಿಯರ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಪ್ರಿಯ ಸಹೋದರ ಸಹೋದರಿಯರೇ. ನೆರೆಯ ಸಹಸ್ರಾರು ಜನ 2 ನಿಮಿಷಗಳ ಪರ್ಯಂತರವಾಗಿ ಕರತಾಡನ ಮಾಡಿದರು. ಆವಾಗ ನಾನು ಮನದಲ್ಲಿ ಭಾರತಾಂಬೆಯನ್ನು ಸ್ಮರಿಸುತ್ತಾ ಗುರುದೇವರಿಗೆ ನಮಸ್ಕರಿಸಿದೆ. ಅಂದಿನ ನನ್ನ ಭಾಷಣ. ಪ್ರಿಯ ಬಂಧುಗಳೇ, ಹಿಂದೂ ಎಂಬುದು ಧರ್ಮ ಮಾತ್ರವಲ್ಲ, ಇದು ಒಂದು ಜೀವನ ವಿಧಾನ. ಸರ್ವ ಧರ್ಮಗಳ ಸಾರವು ಹಿಂದೂ ಧರ್ಮದಲ್ಲಿ ಅಡಕವಾಗಿದೆ. ಒಂದು ಪವಿತ್ರವಾದಂತ ನಮ್ಮ ಧರ್ಮ ಗ್ರಂಥವೆಂದರೆ ಅದು ಭಗವದ್ಗೀತೆ. ಭಗವದ್ಗೀತೆಯನ್ನು ಮಠ ಮಂದಿರದಲ್ಲಿ ಕೂತು ಹೇಳಲಿಲ್ಲ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ, ಇನ್ನೊಂದೆಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ, ಎರಡೂ ಸೇರಿದ 18 ಅಕ್ಷೋಹಿಣಿಗಳ ಸೈನ್ಯ. ಈ ಸೈನ್ಯದ ಮಧ್ಯದಲ್ಲಿ ಅರ್ಜುನನಂತೆ ಕೃಷ್ಣ ಪರಮಾತ್ಮ ಎಲ್ಲಿ ಗುರು ಭೀಷ್ಮಾಚಾರ್ಯರು, ಕೃಪಾಚಾರ್ಯರು, ಭೀಷ್ಮಾಚಾರ್ಯ ಇದ್ದಲ್ಲಿ ಆ ರಥವನ್ನು ತಂದಿರಿಸಿದಾಗ ಅಲ್ಲಿ ಕಂಡಂತ ಆ ಒಂದು ಬಂಧುಗಳನ್ನು ಕಂಡು ಅರ್ಜುನ ನಾನು ಯುದ್ಧ ಮಾಡುವುದೆಂದು ಶಸ್ತ್ರ ಸನ್ಯಾಸವನ್ನು ತೆಗೆದುಕೊಂಡಾಗ ಕೃಷ್ಣನು ಹೇಳಿದ ಒಂದೇ ಒಂದು ಮಾತು, ಕುತಸ್ವ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಂ ಅಜುಷ್ಟಂ ಸ್ವರ್ಗಂ ಕೀರ್ತಿಕರಮರ್ಜುನ ಕ್ಲೈಬ್ಯಂ ಮಾಸ್ಮಕ ಮಹಾಪಾರ್ಥ ನೈತತ್ತ್ವಯುಪಪದ್ಧತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಈ ಒಂದೇ ಒಂದು ಮಾತು ವೇದವ್ಯಾಸರಿಂದ 18 ಅಧ್ಯಾಯಗಳಾಗಿ ಅದು ನಮ್ಮೆಲ್ಲರಿಗೂ ಭಗವದ್ ಗ್ರಂಥವಾಗಿದೆ. ಆ ಭಗವದ್ಗೀತೆಯ ಒಂದೆರಡು ಸಾಲುಗಳನ್ನು ತಮ್ಮ ಮುಂದೆ ಸಾದರಪಡಿಸ್ತೇನೆ. ಶ್ರೀಕೃಷ್ಣ ನೀಡಿಹ ಸಂದೇಶ ಅರ್ಜುನನ ನೆನಪ ಮಾಡಿ ಕುರುಕ್ಷೇತ್ರದಿ. ಶ್ರೀಕೃಷ್ಣ ನೀಡಿಹ ಸಂದೇಶ ಅರ್ಜುನನ ನೆನಪ ಮಾಡಿ ಕುರುಕ್ಷೇತ್ರದಿ. ಕೃಷ್ಣಗೆ ನಮ್ಮಲ್ಲಿ ಪ್ರೀತಿ, ನಾವು ಅವನವರೆಂದು. ಕೃಷ್ಣಗೆ ನಮ್ಮಲ್ಲಿ ಪ್ರೀತಿ, ನಾವು ಅವನವರೆಂದು. ಕಾರಣ ತೋರಿದ ದಾರಿ ತತ್ವ ಶಾಸ್ತ್ರದಲ್ಲಿ, ಅದು ಕಾರಣ ತೋರಿದ ದಾರಿ ತತ್ವಶಾಸ್ತ್ರದಲ್ಲಿ. ಕುರುಕ್ಷೇತ್ರ ಯುದ್ಧದಿ ಉಭಯ ಸೈನ್ಯದ ಮಧ್ಯ, ಕುರುಕ್ಷೇತ್ರ ಯುದ್ಧದಿ ಉಭಯ ಸೈನ್ಯದ ಮಧ್ಯ ರಥವನ್ನು ತಂದಿರಿಸಿ ಅರ್ಜುನಗೆ ಕೃಷ್ಣನೆಂದ, ಕೌಂತೆಯ ನೀನೀಗ ಉಭಯ ಸೈನ್ಯವ ನೋಡು, ಅರ್ಜುನ ನೀನೀಗ ಉಭಯ ಸೈನ್ಯವ ನೋಡು, ಕೌಂತನ ನೀನೀಗ ಉಭಯ ಸೈನ್ಯವ ನೋಡು. ಪಾಂಡವರ ಗೆಲ್ಲಿಸುವ ಪಣತೊಟ್ಟ ಅರ್ಜುನ, ಪಾಂಡವರ ಗೆಲ್ಲಿಸುವ ಪಣತೊಟ್ಟ ಅರ್ಜುನ, ಸೈನ್ಯಗಳ ನೋಡುತ್ತಾನೆಂತು ಬಿಟ್ಟ. ಗುರುಗಳು ಹಿರಿಯರು, ಬಂಧುಗಳು ಬಾಂಧವರು, ಗುರುಗಳು ಹಿರಿಯರು, ಬಂಧುಗಳು ಬಾಂಧವರು, ಎಲ್ಲೆಲ್ಲೂ ಸೈನ್ಯದಲ್ಲಿ ಮಿತ್ರ ಸೈನಿಕರು. ಮನದಲ್ಲಿ ಕಡು ನೊಂದ ಅರ್ಜುನನು ಹೀಗೆಂದ, ಮನದಲ್ಲಿ ಕಡು ನೊಂದ ಅರ್ಜುನನು ಹೀಗೆಂದ, ಯಾರಿಗಾಗಿ ರಾಜ್ಯ, ಯಾರಿಗಾಗಿ ಇವರೆಲ್ಲ ಹೊರಟಿಹರು ಯಮನ ದರ್ಶನಕ್ಕಾಗಿ, ಇವರೆಲ್ಲ ಹೊರಟಿಹರು ಯಮನ ದರ್ಶನಕ್ಕಾಗಿ, ಇವರೆಲ್ಲರನ್ನು ಕೊಂದು ಪಾಪ ಗಳಿಸೆ, ಈ ಕಾರ್ಯ ನನ್ನಿಂದ ಆಗಲಾಗದು ಎಂದು ಕೈಯಲ್ಲಿಯ ಗಾಂಡೀವ ಚೆಲ್ಲಿ ಕುಳಿತ. ಅರ್ಜುನನ ಸ್ಥಿತಿ ಕಂಡು ಕೃಷ್ಣನು ಮುದದಿಂದ, ಅರ್ಜುನನ ಸ್ಥಿತಿ ಕಂಡು ಕೃಷ್ಣ ಮುದದಿ ನುಡಿದ, ಯಾರು ಕೊಲ್ಲುವರಯ್ಯ, ಯಾರು ಸಾಯುವರು? ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ನಿಲುವಿಲ್ಲ, ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ನಿಲುವಿಲ್ಲ, ಹಳೆಯ ಬಟ್ಟೆಯ ಬಿಟ್ಟು ಹೊಸ ಅರಿವೆ ತೊಡುವಂತೆ, ಹಳೆಯ ದೇಹವ ತ್ಯಜಿಸಿ ಹೊಸತೊಂದು ಪಡೆವ ಜೀವ. ಕಾರಣ ಫಲದಾಸೆಯನ್ನು ಬಿಟ್ಟು ನಿನ್ನ ಕರ್ಮವ ಮಾಡು, ಫಲದಾಸೆಯನ್ನು ಬಿಟ್ಟು ನಿನ್ನ ಕರ್ಮವ ಮಾಡು, ಫಲಕ್ಕಾಗಿ ಕರ್ಮವನ್ನು ಮಾಡದಿರು ಎಂದು ಸರ್ವ ಸಂದೇಹ.
ನನ್ನ ನೀ ಶರಣಾಗು, ನಿನ್ನ ಕೊರೆಯುವ ಭಾರ ನನಗೆ ಇರಲಿ. ಸುಖ ದುಃಖದಲ್ಲಿ ಎಲ್ಲ ಜೀವಿಗಳು ತನ್ನಂತೆ, ಸುಖ ದುಃಖದಲ್ಲಿ ಎಲ್ಲ ಜೀವಿಗಳು ತನ್ನಂತೆ, ಈ ಭಾವದಿಂದಿರೆ ನೀನೇ ಪರತರ ಯೋಗಿ. ನಿನ್ನಂತೆಯೇ ತಿಳಿ ಸರ್ವ ಜೀವಿಗಳಲ್ಲಿ, ನಿನ್ನಂತೆಯೇ ತಿಳಿ ಸರ್ವ ಜೀವಿಗಳಲ್ಲಿ, ಇದುವೇ ಆತ್ಮಜ್ಞಾನ ನಿಜ ಸುಖದ ಆನಂದ. ಸಂಜಯನು ಈ ಜ್ಞಾನ ದಿವ್ಯ ದೃಷ್ಟಿಯಿಂದರಿತು, ಸಂಜಯನು ಈ ಜ್ಞಾನ ದಿವ್ಯ ದೃಷ್ಟಿಯಿಂದರಿತು, ಆನಂದದಿ ನುಡಿದ ಜೀವಿಗಳ ಮಂಗಳಕ್ಕೆ. ಎಲ್ಲಿ ಕೃಷ್ಣಾರ್ಜುನರೋ ಅಲ್ಲಿ ನಿಜ ಶಾಂತಿ, ಎಲ್ಲಿ ಶ್ರೀಕೃಷ್ಣನು ಅಲ್ಲಿ ಪರಂಧಾಮ, ಎಲ್ಲಿ ಶ್ರೀಕೃಷ್ಣನು ಅಲ್ಲಿ ಪರಂಧಾಮ.